ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ra Lohani. Devanahalli ತಾಲೂಕಿನ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಭೂಸ್ವಾಧೀನ ವಿರೋಧಿಸಿ ಬುಧವಾರ ನಡೆದ ದೇವನಹಳ್ಳಿ ಚಲೋದಲ್ಲಿ ರೈತರನ್ನ ಬಂಧಿಸಿದ್ದನ್ನು ವಿರೋಧಿಸಿ ಅಥವಾ ಇದನ್ನು ಪ್ರಶ್ನಿಸಲು ಇಂದು ಸಿಎಂ ಗೃಹ ಕಚೇರಿಗೆ ಆಗಮಿಸಿದ್ದ ನಟ ಪ್ರಕಾಶ್ ರಾಜ್, ಹಿರಿಯ ಹೋರಾಟಗಾರರು ಮತ್ತು ಸಾಹಿತಿಗಳನ್ನು ಕುಮಾರಕೃಪಾ ಬಳಿ ಪೊಲೀಸರು ತಡೆ ಹಿಡಿದಿದ್ದಾರೆ. ಬಹಳ ಹೊತ್ತು ಕಾಯಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು ಭೇಟಿ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಬಳಿಕ ಸಿಎಂ ಜೊತೆಗೆ ಸಮಾಲೋಚನೆ ನಡೆಸಿದ ಪ್ರಕಾಶ್ ರಾಜ್, ಹದಿಮೂರು ಹಳ್ಳಿಗಳ ರೈತರು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಕೆಐಎಡಿಬಿ ಮೂಲಕ ಕಾರ್ಪೊರೇಟ್ ಕಂಪನಿಗಳಿಗೆ ನೀಡಬಾರದು. ರೈತರು ಹಾಗೂ ಹೋರಾಟಗಾರರ ಬಂಧನ ಖಂಡನೀಯ. ರೈತರ ಭೂಮಿಯನ್ನು ಕಸಿದುಕೊಳ್ಳಬೇಡಿ ಎಂದು ಮನವಿ ಮಾಡಿದರು. ಜುಲೈ ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತರ ಬೇಡಿಕೆ ಕುರಿತಾಗಿ ಸಮಗ್ರ ಸಭೆ ನಡೆಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಕಾಶ್ ರಾಜ್, ಮುಖ್ಯಮಂತ್ರಿ ನಮ್ಮ ಮಾತನ್ನ ಸಹಾನುಭೂತಿಯಿಂದ ಕೇಳಿದ್ದಾರೆ ಎಂದರು. ರೈತರ ಭೂಮಿಯನ್ನ ಕಿತ್ತುಕೊಂಡು ಟೆಕ್ ಪಾರ್ಕ್ ನಿರ್ಮಿಸಲು congress ಸರ್ಕಾರ ಬಯಸುತ್ತಿದೆ. ಈ ರೈತರು ಮೂರುವರೆ ವರ್ಷಗಳಿಂದ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ವಿಪರ್ಯಾಸವೆಂದರೆ bjp ಆಡಳಿತದಲ್ಲಿ ಸಿದ್ದರಾಮಯ್ಯ ವಿರೋಧ ಪಕ್ಷದಲ್ಲಿದ್ದಾಗ ಸ್ಥಳಕ್ಕೆ ಭೇಟಿ ನೀಡಿ ರೈತರೊಂದಿಗೆ ನಿಲ್ಲುವುದಾಗಿ ಭರವಸೆ ನೀಡಿದ್ದರು. ಆದರೆ ಇದೀಗ ಸಿಎಂ ಆಗಿ ಭೂಸ್ವಾಧೀನಕ್ಕೆ ಅಂತಿಮ ಅಧಿಸೂಚನೆ ಹೊರಡಿಸಿದ್ದಾರೆ. ಇದು ದ್ರೋಹವಾಗಿದೆ ಎಂದು ಟೀಕಿಸಿದರು.
ರಾಜ್ಯ congress ನಲ್ಲಿ ಆಗಸ್ಟ್ ತಿಂಗಳಲ್ಲಿ ಕ್ರಾಂತಿ ನಡೆಯಲಿದೆ ಎಂದು ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಹೇಳಿಕೆ ನೀಡಿದ್ದಾರೆ. ಕೇಂದ್ರ ವಿರೋಧ ಪಕ್ಷದ ನಾಯಕ rahul gandhi ಹೊರ ದೇಶದಲ್ಲಿದ್ದಾರೆ. ಅವರು ಬಂದ ನಂತರ ರಾಜಕೀಯ ಬದಲಾವಣೆ ಆಗಲಿದೆ ಎಂದು ಇವರು ಮಾಹಿತಿ ನೀಡಿದ್ದಾರೆ.
ಬೆಂಗಳೂರಿನಲ್ಲಿ ಗುರುವಾರ ಮಾತನಾಡಿದ ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ಆಗಸ್ಟ್ ತಿಂಗಳಲ್ಲಿ ಕ್ರಾಂತಿ ನಡೆಯಲಿದೆ ಎಂದು ಹೇಳಿದ್ದೇನೆ. ಯಾವ ಕ್ರಾಂತಿ ಅಂತ ಮೊದಲೇ ಹೇಳಿದರೆ ಇರುವ ಆಸಕ್ತಿ ಹೋಗಿಬಿಡುತ್ತದೆ ಎಂದು ಹೇಳುವ ಮೂಲಕ ಕುತೂಹಲ ಕೆರಳಿಸಿದ್ದಾರೆ. ಪಕ್ಷವ ಅಥವಾ ಸರ್ಕಾರದ ಮಟ್ಟದ ಕ್ರಾಂತಿನ ಎಂಬ ವಿಚಾರಕ್ಕೆ ಯಾವ ರೀತಿ ಬೇಕಾದರೂ ಯೋಚನೆ ಮಾಡಬಹುದು. ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅದು ಸದಾಕಾಲ ಹರಿಯುವ ನೀರು. ಹಳ್ಳ ಹೇಗೆ ಇರುತ್ತೋ ಹಾಗೆ ನೀರು ಹಾಗೆ ಹೋಗುತ್ತೆ. ರಾಜಕಾರಣ ಅನ್ನೋದು ಅಷ್ಟೇ, ಘಟನೆಗಳು ಸಂದರ್ಭಕ್ಕೆ ತಕ್ಕಂತೆ ಆಧರಿಸುತ್ತವೆ. ಅದರ ಆಧಾರದ ಮೇಲೆ ಮುಂದಿನ ಚಟುವಟಿಕೆ ಆಗುತ್ತವೆ ಎಂದು ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರವಾಗಿ ನಾನು ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷಿ ಎಂದಿದ್ದು ಸತ್ಯ. ಈಗಲೂ ಕೊಟ್ಟರೆ ಸಚಿವ ಸ್ಥಾನ ಬಿಡ್ತೀನಿ. ನಾನು ಯಾವತ್ತೂ ಅಧಿಕಾರ ಕೇಳಿಲ್ಲ. ಕೊಟ್ಟ ಜವಾಬ್ದಾರಿ ನಿಭಾಯಿಸುವ ಶಕ್ತಿ ನಮ್ಮ ಕ್ಷೇತ್ರದ ಜನರು ನನಗೆ ಕೊಟ್ಟಿದ್ದಾರೆ ಎಂದರು.
ಮುಂಬಯಿಯ ವಿಧಾನ ಭವನ್ ಕಾಂಪ್ಲೆಕ್ಸ್ನಲ್ಲಿ ನಡೆದ ಸಂಸತ್ತಿನ ಅಂದಾಜು ಸಮಿತಿಯ ಪ್ಲಾಟಿನಂ ಸಭೆ ವಿವಾದಕ್ಕೆ ಗುರಿಯಾಗಿದೆ. ಈ ಸಭೆಯಲ್ಲಿ ಆರುನೂರು ಅತಿಥಿಗಳು ಭಾಗವಹಿಸಿದರು. ಇವರಿಗೆ ತಲಾ ಐದು ಸಾವಿರ ರೂಪಾಯಿ ಮೌಲ್ಯದ ಊಟ ಬಡಿಸಲಾಗಿದೆ. ಪ್ರತಿಯೊಬ್ಬರಿಗೂ ಐದುನೂರ ಐವತ್ತು ರೂಪಾಯಿಯ ಬಾಡಿಗೆಯ ಬೆಳ್ಳಿ ತಟ್ಟೆಯಲ್ಲಿ ಊಟ ಒದಗಿಸಲಾಗಿದೆ ಎಂದು ಮಹಾರಾಷ್ಟ್ರ congress ಆರೋಪಿಸಿದೆ. ಮಹಾರಾಷ್ಟ್ರ ತೀವ್ರ ಆರ್ಥಿಕ ತೊಂದರೆಯನ್ನು ಎದುರಿಸುತ್ತಿರುವ ಈ ಸಮಯದಲ್ಲಿ ದುಬಾರಿ ಖರ್ಚನ್ನು congress ಪ್ರಶ್ನಿಸಿದೆ.
ಸ್ಪೀಕರ್ ಓಂ ಬಿರ್ಲಾ ಅವರು ಈ ಸಭೆಯನ್ನ ಉದ್ಘಾಟಿಸಿದರು. ಈ ದುಬಾರಿ ಖರ್ಚನ್ನ ಮಹಾರಾಷ್ಟ್ರದ congress ಪ್ರಶ್ನಿಸಿದೆ. ಒಂದು ಕಡೆ ರೈತರ ಸಾಲವನ್ನ ಮನ್ನಾ ಮಾಡುವುದಕ್ಕೆ ಸರ್ಕಾರ ನಿರಾಕರಿಸುತ್ತಿದೆ. ಅಧಿಕಾರಿಗಳಿಗೆ ಬೋನಸ್ ನೀಡುವುದಕ್ಕೂ ಖಜಾನೆಯಲ್ಲಿ ಹಣ ಇಲ್ಲ ಎಂದು ಹೇಳುತ್ತಿದೆ. ಮತ್ತೊಂದು ಕಡೆ ಒಬ್ಬೊಬ್ಬ ಅತಿಥಿಗೂ ಐದು ಸಾವಿರ ರೂಪಾಯಿಗಿಂತಲೂ ಅಧಿಕ ಹಣವನ್ನು ಖರ್ಚು ಮಾಡಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದೆ.
ಕಳೆದ ಎರಡು ದಶಕಗಳಿಂದ ಪಶ್ಚಿಮ ಬಂಗಾಳದ ಕಿಶೋರಿಗಂಜ್ ಮನ್ಮೋಹನ್ಪುರ್ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಊಟವನ್ನು ಹಿಂದೂ ಮತ್ತು ಮುಸ್ಲಿಮರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಬಡಿಸಲಾಗುತ್ತಿತ್ತು. ಇದೀಗ ಆ ಕೆಟ್ಟ ಸಂಪ್ರದಾಯಕ್ಕೆ ಅಂತ್ಯ ಹಾಡಲಾಗಿದೆ. ಹಿಂದೂ ಮತ್ತು ಮುಸ್ಲಿಂ ವಿದ್ಯಾರ್ಥಿಗಳನ್ನು ಜೊತೆಯಾಗಿ ಕೂರಿಸಿ ಊಟ ಬಡಿಸುವ ಮೂಲಕ ಎರಡು ದಶಕಗಳ ಸಂಪ್ರದಾಯಕ್ಕೆ ತೆರೆ ಎಳೆಯಲಾಗಿದೆ.
ಈ ಬಗ್ಗೆ ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಆಕ್ರೋಶ ಉಂಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಶಾಲಾ ಆಡಳಿತವು ಶಿಕ್ಷಕರು ಮತ್ತು ಪೋಷಕರ ಸಭೆಯನ್ನ ಕರೆದು ಎರಡು ದಶಕಗಳ ಈ ಕೆಟ್ಟ ಸಂಪ್ರದಾಯಕ್ಕೆ ಅಂತ್ಯ ಹಾಡುವುದಕ್ಕೆ ತೀರ್ಮಾನವನ್ನು ಕೈಗೊಂಡಿದೆ. ಈ ಮೊದಲು ಹಿಂದೂ ಮಕ್ಕಳಿಗೆ ಹಿಂದೂ ವ್ಯಕ್ತಿಯಿಂದ ಊಟವನ್ನು ತಯಾರಿಸಿ ಬಡಿಸಲಾಗ್ತಿತ್ತು. ಮುಸ್ಲಿಂ ಸಮುದಾಯದ ಮಕ್ಕಳಿಗೆ ಮುಸ್ಲಿಂ ವ್ಯಕ್ತಿಯಿಂದ ತಯಾರಿಸಿದ ಊಟವನ್ನು ಬಡಿಸಲಾಗ್ತಿತ್ತು. ಎರಡೂ ಸಮುದಾಯದ ಮಕ್ಕಳಿಗೆ ಪ್ರತ್ಯೇಕ ಪ್ಲೇಟು, ಚಮಚಗಳನ್ನು ನೀಡಲಾಗ್ತಿತ್ತು. ಬೇರೆ ಬೇರೆ ಗ್ಯಾಸ್ ಸ್ಟವ್ಗಳನ್ನು ಕೂಡ ಬಳಸಲಾಗ್ತಿತ್ತು. ಆ ಬಳಿಕ ಎರಡೂ ಸಮುದಾಯದ ಮಕ್ಕಳು ಒಟ್ಟಿಗೆ ಬೆಂಚಲ್ಲಿ ಕುಳಿತು ಪಾಠವನ್ನು ಆಲಿಸುತ್ತಿದ್ದವು. ಇದೀಗ ಈ ಸಂಪ್ರದಾಯಕ್ಕೆ ತೆರೆಬಿದ್ದಿದೆ.
ಸಣ್ಣ ಕಾಗುಣಿತದ ತಪ್ಪುಗಳು, ದಾಖಲೆಗಳ ಕೊರತೆ ಅಥವಾ ನೆನಪಿನ ಕೊರತೆಯ ಆಧಾರದ ಮೇಲೆ ಅಸ್ಸಾಂನಲ್ಲಿ ಜನರನ್ನ ವಿದೇಶಿಯರು ಎಂದು ಘೋಷಿಸಲಾಗ್ತಾ ಇದೆ. ಅಸ್ಸಾಂನ ವಿದೇಶಿಯರ ನ್ಯಾಯಮಂಡಳಿಯಿಂದ ಎರಡು ಸಾವಿರದ ಹದಿನೇಳರಲ್ಲಿ ವಿದೇಶಿ ಎಂದು ಘೋಷಿಸಲ್ಪಟ್ಟ ಮಹಿಳೆಯರ ಗಡಿಪಾರು ಪ್ರಕ್ರಿಯೆಯನ್ನು ಸುಪ್ರೀಂ ಕೋರ್ಟ್ ತಡೆಹಿಡಿದಿದೆ.
ನ್ಯಾಯಮಂಡಳಿಯ ಆದೇಶವನ್ನು ಪ್ರಶ್ನಿಸಿ ಜೈನಾಬ್ ಬಿಬಿ ಎಂಬ ಮಹಿಳೆ ಸಲ್ಲಿಸಿದ್ದ ಅರ್ಜಿಯನ್ನ ಫೆಬ್ರವರಿ ಹದಿನೇಳರಂದು ಗುವಾಹಟಿ ಹೈಕೋರ್ಟ್ ವಜಾಗೊಳಿಸಿತ್ತು. ಮಹಿಳೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದರು. ಹೈಕೋರ್ಟ್ ಆದೇಶದ ವಿರುದ್ಧ ಬಿಬಿ ಸಲ್ಲಿಸಿದ ಅರ್ಜಿಯ ಕುರಿತು ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದೆ. ಪ್ರಕರಣದ ಮುಂದಿನ ವಿಚಾರಣೆ ಆಗಸ್ಟ್ ಇಪ್ಪತ್ತೈದರಂದು ನಡೆಯಲಿದೆ. ತಾನು ಭಾರತೀಯ ಪ್ರಜೆಯಾಗಿದ್ದು ಅಸ್ಸಾಂನ ನಾಗಾಂವ್ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿದ್ದೇನೆ ಎಂದಿರುವ ಜೈನಾಬ್ ಬೇಬಿ ಸಾವಿರದ ಒಂಬೈನೂರ ಐವತ್ತೊಂದರ ರಾಷ್ಟ್ರೀಯ ನಾಗರಿಕರ ನೋಂದಣಿ ಪಟ್ಟಿ ಮತ್ತು ಸಾವಿರದ ಒಂಬೈನೂರ ಅರವತ್ತೈದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತರ ಮತದಾರ ಪಟ್ಟಿಗಳನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಅವುಗಳಲ್ಲಿ ಅವರ ಅಜ್ಜನ ಹೆಸರಿದೆ. ಅಲ್ಲದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರ ನಂತರದ ಮತದಾರರ ಪಟ್ಟಿಗಳಲ್ಲಿ ಅವರ ಹೆತ್ತವರ ಹೆಸರುಗಳಿದ್ದರೆ ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಹದಿನೆಂಟರ ಮತದಾರರ ಪಟ್ಟಿಗಳಲ್ಲಿ ಅವರ ಗಂಡನ ಹೆಸರಿದೆ ಎಂದು ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ನ್ಯಾಯಮಂಡಳಿಯು ಈ ಪ್ರಮುಖ ಸಾಕ್ಷ್ಯಗಳನ್ನು ನಿರ್ಲಕ್ಷಿಸಿದೆ. ತನ್ನನ್ನು ನಿರಂಕುಶ ಮತ್ತು ಯಾಂತ್ರಿಕ ರೀತಿಯಲ್ಲಿ ವಿದೇಶಿ ಎಂದು ಘೋಷಿಸಿದೆ ಎಂಬುದಾಗಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವ ಅರ್ಜಿಯಲ್ಲಿ ಬಿಬಿ ಆರೋಪಿಸಿದ್ದಾರೆ. ಅಸ್ಸಾಂನಲ್ಲಿರುವ ವಿದೇಶಿಯರ ನ್ಯಾಯಮಂಡಳಿಗಳು ಪೌರತ್ವದ ವಿಷಯಗಳಲ್ಲಿ ತೀರ್ಪು ನೀಡುವ ಅರೆ ನ್ಯಾಯಾಂಗ ಸಂಸ್ಥೆಗಳಾಗಿವೆ.
ಇಂತಹ ನ್ಯಾಯಮಂಡಳಿ ವಿದೇಶಿಯರು ಎಂದು ಘೋಷಿಸಿದವರನ್ನ ಅಸ್ಸಾಂ ಸರ್ಕಾರ ಗಡೀಪಾರು ಮಾಡುತ್ತಿದೆ. ಸರ್ಕಾರ ಮೇ ತಿಂಗಳಿನಿಂದ ಮುನ್ನೂರಕ್ಕೂ ಹೆಚ್ಚು ಜನರನ್ನ ಗಡಿಯಾಚೆ ಬಾಂಗ್ಲಾದೇಶಕ್ಕೆ ಬಲವಂತವಾಗಿ ತಳ್ಳಿದೆ.
ಮುಸ್ಲಿಂ ಮಹಿಳೆಗೆ ಖುಲಾ ಮೂಲಕ ತನ್ನ ವಿವಾಹವನ್ನು ವಿಚ್ಛೇದಿಸಿಕೊಳ್ಳುವ ಸಂಪೂರ್ಣ ಮತ್ತು ಬೇಷರತ್ ಹಕ್ಕಿದೆ ಎಂದು ತೆಲಂಗಾಣ ಹೈಕೋರ್ಟ್ ತೀರ್ಪು ನೀಡಿದೆ. ಮಾತ್ರ ಅಲ್ಲ, ಈ ವಿಚ್ಛೇದನದ ಸಿಂಧುತ್ವಕ್ಕೆ ಪತಿಯ ಪೂರ್ವ ಒಪ್ಪಿಗೆ ಪೂರ್ವಾಪೇಕ್ಷಿತವಲ್ಲ ಎಂದು ಹೇಳಿದೆ. ಇಸ್ಲಾಂನಲ್ಲಿ ತಲಾಕ್ ಎಂಬುದು ಪುರುಷರು ಮಹಿಳೆಯರಿಗೆ ನೀಡುವ ವಿಚ್ಛೇದನದ ಹೆಸರಾದರೆ, ಖುಲಾ ಎಂಬುದು ಮಹಿಳೆಯು ಪುರುಷನಿಂದ ವಿಚ್ಛೇದನ ಪಡೆದುಕೊಳ್ಳುವ ಹೆಸರಾಗಿದೆ.
ಕುಲ ಎಂಬುದು ತಪ್ಪಿಲ್ಲದ, ಘರ್ಷಣೆ ಇಲ್ಲದ ವಿಚ್ಛೇದನ ವಿಧಾನವಾಗಿದೆ. ಇದನ್ನ ಪತ್ನಿಯ ಸೂಚನೆಯ ಮೇರೆಗೆ ಮಾತ್ರ ಪ್ರಾರಂಭಿಸಲಾಗುತ್ತದೆ ಮತ್ತು ಒಮ್ಮೆ ಪತ್ನಿಯಿಂದ ಬೇಡಿಕೆ ಬಂದರೆ ಅದು ತಕ್ಷಣ ಜಾರಿಗೆ ಬರುತ್ತದೆ ಎಂದು ನ್ಯಾಯಾಧೀಶರಾದ ಮೌಶಮಿ ಭಟ್ಟಾಚಾರ್ಯ ಮತ್ತು ಬಿಆರ್ ಮಧುಸೂದನ್ ರಾವ್ ಅವರನ್ನು ಒಳಗೊಂಡ ಪೀಠ ಅಭಿಪ್ರಾಯಪಟ್ಟಿದೆ. ಕುಲ ಹೇಳುವ ಪತ್ನಿಯ ಹಕ್ಕು ಪರಿಪೂರ್ಣವಾಗಿದ್ದು, ಗಂಡನ ಬೇಡಿಕೆಯ ಕಾರಣ ಅಥವಾ ಸ್ವೀಕಾರವನ್ನ ಇದು ಆಧರಿಸಿಲ್ಲ. ಈ ಸಂದರ್ಭದಲ್ಲಿ ನ್ಯಾಯಾಲಯದ ಪಾತ್ರ ಏನೆಂದರೆ ಈ ವಿವಾಹ ಕೊನೆಗೊಂಡಿದೆ ಎಂದು ಘೋಷಿಸುವುದು ಮಾತ್ರ ಅಲ್ಲ, ಈ ಘೋಷಣೆಗೆ ಪತಿ ಮತ್ತು ಪತ್ನಿ ಬದ್ಧವಾಗುವುದು ಮಾತ್ರವಾಗಿದೆ ಎಂದು ಹೇಳಿದೆ. ಸದಾಯೆ ಹಕ್ ಶರಿಯಾ ಕೌನ್ಸಿಲ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೊರಡಿಸಿದ್ದ ವಿಚ್ಛೇದನ ಸರ್ಟಿಫಿಕೇಟ್ ಅನ್ನು ಅಮಾನ್ಯಗೊಳಿಸಬೇಕು ಎಂದು ಕೋರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವ್ಯಕ್ತಿಯೊಬ್ಬ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಇವರು ಕುಲ ನೀಡಲು ನಿರಾಕರಿಸಿದ್ದರು.
ಮಕ್ಕಾದಲ್ಲಿ ಪವಿತ್ರ ಕಾಬಾಕ್ಕೆ ಹೊಸ ಬಟ್ಟೆಯನ್ನು ಹೊದಿಸಲಾಗಿದೆ. ಚಂದ್ರಮಾನ ಕ್ಯಾಲೆಂಡರ್ನ ಮೊದಲ ತಿಂಗಳಾದ ಮೊಹರಂ ಒಂದರಂದು ಈ ಬಟ್ಟೆಯನ್ನು ಹೊದಿಸಲಾಗುತ್ತದೆ. ಈ ಕಾರ್ಯಕ್ರಮಕ್ಕಾಗಿ ಬಹಳ ದಿನಗಳ ಮೊದಲೇ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತದೆ.
ಬೆಳಗ್ಗೆ ಹಳೆಯ ಕಿಸ್ವ ಬಟ್ಟೆಯನ್ನ ತೆರವುಗೊಳಿಸಿದ್ದಲ್ಲದೆ ಹನ್ನೊಂದು ತಿಂಗಳ ಕಾಲ ಕುಸುರಿ ಕೆಲಸದಿಂದ ಮೂಡಿಬಂದ ಹೊಸ ಕಿಸ್ವ ಬಟ್ಟೆಯನ್ನ ಕಾಬಾಕ್ಕೆ ಹೊದಿಸಲಾಗಿದೆ. ಎರಡು ಹರಂಗಳ ಅಧೀನದಲ್ಲಿರುವ ಅಧಿಕಾರಿಗಳು ಮತ್ತು ಕಾರ್ಮಿಕರು ಸೇರಿ ಈ ಬಟ್ಟೆಯನ್ನು ಹೊದಿಸಿದ್ದಾರೆ. ಜಗತ್ತಿನ ಅತಿದೊಡ್ಡ ಹೊಲಿಗೆ ಯಂತ್ರವನ್ನು ಉಪಯೋಗಿಸಿ ಮತ್ತು ಕೈಯಿಂದ ಮಾಡಲಾದ ಕುಸುರಿ ಕೆಲಸದೊಂದಿಗೆ ಈ ಕಿಸ್ವ ಬಟ್ಟೆಯನ್ನು ನಿರ್ಮಿಸಲಾಗಿದೆ. ಕಪ್ಪು ಬಟ್ಟೆಯಿಂದ ಇದನ್ನು ನಿರ್ಮಿಸಲಾಗುತ್ತದೆ. ಅರವತ್ತೆಂಟು ಕುರಾನ್ ವಚನಗಳನ್ನು ಬಂಗಾರ ಮತ್ತು ಬೆಳ್ಳಿಯ ನೂಲಿನಿಂದ ಈ ಬಟ್ಟೆಗೆ ಜೋಡಿಸಲಾಗಿದೆ. ಹದಿನೈದು ಮೀಟರ್ ಎತ್ತರ ಮತ್ತು ಹನ್ನೆರಡು ಮೀಟರ್ ಉದ್ದವಿರುವ ಬಟ್ಟೆಯನ್ನು ಇದಕ್ಕೆ ಬಳಸಲಾಗುತ್ತದೆ.
ಗಾಜಾದಲ್ಲಿ ಇಸ್ರೇಲ್ ಸೈನಿಕರಿಗೆ ಹಮಾಸ್ ನೀಡಿದ ಹಠಾತ್ ತಿರುಗೇಟು ಏಳು ಮಂದಿ ಸೈನಿಕರನ್ನ ಕೊಂದಿದೆ. ಅವರ ಅಂತ್ಯ ಸಂಸ್ಕಾರದ ಬಳಿಕ ಅವರ ಕುಟುಂಬದವರು ಭಾವನಾತ್ಮಕ ಸಂದೇಶ ನೀಡಿದ್ದಾರೆ. ಕೊಲ್ಲಲ್ಪಟ್ಟವರೆಲ್ಲ ಮಕ್ಕಳಾಗಿದ್ದಾರೆ, ತಕ್ಷಣವೇ ಈ ಕಾರ್ಯಾಚರಣೆ ನಿಲ್ಲಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಖಾನ್ ಯೂನಿಸ್ನಲ್ಲಿ ಸೇನಾ ವಾಹನದಲ್ಲಿ ಇಟ್ಟಿದ್ದ ಸ್ಫೋಟಕ ವಸ್ತು ಹಠಾತ್ ಸಿಡಿದು ಏಳು ಸೈನಿಕರು ಮೃತಪಟ್ಟಿದ್ದರು. ಹದಿನೇಳು ಮಂದಿ ಸೈನಿಕರು ಗಾಯಗೊಂಡಿದ್ದರು.
ಶಿಕ್ಷಣ ಮುಗಿದ ತಕ್ಷಣ ಗಾಜಾಕ್ಕೆ ಕಳುಹಿಸಿದ ಮಕ್ಕಳು ಇವರು. ಈ ಯುದ್ಧಕ್ಕೆ ಅರ್ಥವೇ ಇಲ್ಲ. ಅನೇಕ ಕುಟುಂಬಗಳಿಗೆ ಅವರ ಮಕ್ಕಳು ಈಗಾಗಲೇ ನಷ್ಟವಾಗಿದ್ದಾರೆ. ಈ ಕಾರ್ಯಾಚರಣೆ ನಿಲ್ಲಬೇಕು ಎಂದು ಈ ಸೈನಿಕರ ಕುಟುಂಬಗಳು ಆಗ್ರಹಿಸಿವೆ. ಇಸ್ರೇಲ್ನ ಚಾನೆಲ್ ಟ್ವೆಲ್ವ್ ಟಿವಿಯ ಜೊತೆಗೆ ಮಾತನಾಡುತ್ತಾ ಈ ಕುಟುಂಬಗಳು ಆಗ್ರಹವನ್ನ ವ್ಯಕ್ತಪಡಿಸಿವೆ. ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬಳಿಕ ಒಟ್ಟು ಎಂಟುನೂರ ಎಪ್ಪತ್ತೆಂಟು ಇಸ್ರೇಲಿ ಸೈನಿಕರು ಹತ್ಯೆಗೀಡಾಗಿದ್ದಾರೆ ಎಂದು ಇಸ್ರೇಲ್ನ ರಕ್ಷಣಾ ಸಚಿವಾಲಯ ತಿಳಿಸಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.